ನಮಸ್ಕಾರ, ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಅಣಬೂರು ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದ ಎಂ ಎಂ ನಾಗರಾಜರವರ ಹಲ್ಲೆಗೆ ಸಂಬಂಧಿಸಿದಂತೆ ಹಾಗೂ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎ ಒನ್ ಆರೋಪಿ ತಿಮ್ಮೇಶ್ ಹಾಗೂ ಸಹಚರರನ್ನು ಜಗಳೂರು ಪೊಲೀಸ್ ಠಾಣೆಗೆ ಕರೆಸಿ ಈ ಆರೋಪಿಗಳ ವಿರುದ್ಧವಾಗಿ ಪಿಟ್ಟಿ ಕೇಸ್ ದಾಖಲಿಸಲಾಯಿತು. ಜಗಳೂರು ಪೊಲೀಸ್ ಠಾಣೆಯ ವೃತ್ತ ನಿರೀಕ್ಷಕರಾದ ಸಿದ್ದರಾಮಯ್ಯ ಹಾಗೂ ಸಬ್ ಇನ್ಸ್ಪೆಕ್ಟರ್ ಗಾದಿಲಿಂಗಪ್ಪರವರು ಖಡಕ್ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಅಣಬೂರು ಗ್ರಾಮ ಪಂಚಾಯತಿ ಸದಸ್ಯರಾದ ಎಚ್ ಸಿದ್ದಪ್ಪ, ಡಿ ಕೆ ಈರಣ್ಣ, ಬುಕ್ಕರ್ನಳ್ಳಿ ಶಿವಣ್ಣ, ಗುರುಸಿದ್ದನಗೌಡದ ನಗರದ ಗ್ರಾಮಸ್ಥರು, ಗ್ರಾಮದ ಮುಖಂಡರು, ಜ್ಯೋತಿಪುರ ಗ್ರಾಮದ ಮುಖಂಡರು, ಅಣಬೂರು ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು.
ಏ ಇತ್ಲ ಬರಲ್ಲ ಮಂಜ ಅವನು. ಏ ಇವನೇನೋ ಅಲ್ಲಿಗೆ ಹೋಗ್ತಾರೆ, ಇತ್ಲ ಬರ್ರಿಯಪ್ಪ.
Thanks Nagaraja.
ಹೇಳಪ್ಪ, ಕೊಡಪ್ಪ.
ಸರಿ ಸರಿ ಮಾಡಿದ್ದೆ.
ನೀನ್ ಕೊಡಪ್ಪ. ಅವಣ್ಣ ಕೊಡಣ್ಣ ನೀನು. ಯಾರು ಅಡಿಗೆ ಆ ಕಡೆ ಬರೋಣ. ಅಷ್ಟೇ. ಯಜಮಾನ್ರ ಅದಾರ ನೋಡಪ್ಪ, ಯಜಮಾನ್ರ.
ಅವ್ರು ಅವ್ರು ಯಾವ್ದು ಇಸ್ಕೊಣ ಅವ್ರದ್ದೊಂದು.
ಹಾ. ಆ, ಇರ್ಲಿ, ಇರ್ಲಿ.
ಬಾ ಬಾ.
ಅಲ್ಲಿ ಬಗೆಹರ್ದು ಹೊತ್ತು.
ಈಗ ಇದು ಬಗೆಹರಿತಿಲ್ಲ.